ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾಂಚಿತಂ. ರಾಘವ ರಾಘವ ರಾಕ್ಷಸಶತ್ರೋ ಮಾರುತಿವಲ್ಲಭ ಜಾನಕಿಕಾಂತ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯಾವ ನಿಮಗಾಹ. ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ. ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್. ನಮಃ ಶ್ರೀಮನ್ಮಧ್ವ ಪ್ರದಿಶ ಸುದೃಶನ್ನೋ ಜಯ ಜಯ. ಸಮಧಿಗತ ಸಮಸ್ತ ನ್ಯಾಯಶಾಸ್ತ್ರ ಸುವಾಗ್ಮಿ ಕ್ಷಿತಿಸುರಗುರು ವಿದ್ಯಾಮೂರ್ತಿತೀರ್ಥಾರ್ಯ ಶಿಷ್ಯಾಃ ರಘುಪತಿ ಪದಭಕ್ತಾಃ ರಾಜರಾಜೇಶ್ವರಾಖ್ಯಾಃ ಸುಲಲಿತ ಪದಬಂಧಾಃ ಸ್ತೂಯತೆ ಮಸ್ಕರೀಶಾಃ. ಮುಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಾಃ ರಾಘವೇಂದ್ರಂ ತಮಾಶ್ರಯೇ. ಬ್ರಹ್ಮಚರ್ಯ ಹರಿಪ್ರೀತಿ ಸುವಿದ್ಯಾವಾದಶಾಲಿನಾಃ ಇಷ್ಟದಾನ್ ಕಷ್ಟಹರ್ತೃನ್ನಾಃ ವಿದ್ಯಾಮಾನ್ಯಾನ್ ಮುನೀನ್ ನುಮಃ. ಸಮಸ್ತ ಗುರುಭ್ಯೋ ನಮಃ. ಜಗದ್ಗುರುಗಳಾದ ಶ್ರೀ ಮಧ್ವಾಚಾರ್ಯರು ರಚಿಸಿರತಕ್ಕ ಸಕಲ ಶಾಸ್ತ್ರಗಳ ಸಾರಭೂತವಾದ ಶ್ರೀ ಮಹಾಭಾರತ ತಾತ್ಪರ್ಯ ನಿರ್ಣಯದ ನಾಲ್ಕನೆಯ ಅಧ್ಯಾಯದ ಸೀತಾ ಕಲ್ಯಾಣ ಘಟ್ಟದ ಕಥೆಯನ್ನು ರಾಯರು ಸಂಗ್ರಹಿಸ್ತಾ, ಯೋ ಹಲ್ಯಾಂ ಸಪತಿಂ ವ್ಯದಾತ್ ಹರಧನುಃ ಭಂಕ್ತ್ವಾ ಆವಹತ್ ಜಾನಕೀಂ. ಅಹಲ್ಯೆಯನ್ನು ಗೌತಮರ ಜೊತೆಗೆ ಸೇರಿಸಿದರು. ಇದು ರಾಮದೇವರು ಮಾಡಿದ ಕೆಲಸ. ಇಬ್ಬರು ಅನ್ಯೋನ್ಯರಾಗಿದ್ದವರನ್ನು ಬಿಕ್ಕಟ್ಟು ಬೇರೆಗೊಳಿಸುವಂತಹದ್ದು ಕೆಟ್ಟ ಕೆಲಸ. ಅವರನ್ನು ಒಟ್ಟು ಮಾಡುವುದು ಇದು ರಾಮದೇವರು ಮಾಡುವ ದೈವ ಕಾರ್ಯ.
ನಾವು ಮಾಡಬೇಕಾದ ಕೆಲಸ ಏನು ಅಂತಂದರೆ, ಇಬ್ಬರ ಮಧ್ಯದಲ್ಲಿ ಬೆಂಕಿ ಇಟ್ಟು ಅವರನ್ನು ಬೇರ್ಪಡಿಸುವ ಕೆಲಸ ಮಾಡಬಾರದು. ಎಲ್ಲಿಯಾದರೂ ಭಿನ್ನ ಭಿನ್ನರಾಗಿದ್ದರೆ, ಗುಮ್ಮ ಆಗಿದ್ದರೆ ಅವರನ್ನು ಒಟ್ಟು ಮಾಡುವ ಕೆಲಸ ಮಾಡಿದರೆ ನಾವು ರಾಮರಾಗ್ತೇವೆ. ರಾಮದೇವರು ಮಾಡಿದ ಕೆಲಸ ಅದು. ಎಲ್ಲಿಯಾದರೂ ಭಿನ್ನಾಭಿಪ್ರಾಯ ಇದ್ದರೆ ಇನ್ನಷ್ಟು ಒಗ್ಗರಣೆ ಹಾಕಿ ಇನ್ನಷ್ಟು ಬತ್ತಿ ಇಟ್ಟು ಅದನ್ನು ಉರಿಸುವ ಹಾಗೆ ಮಾಡಬಾರ್ದು. ಅದನ್ನು ತಣ್ಣಗೆ ಮಾಡಿ ಅವರನ್ನು ಒಟ್ಟು ಸೇರಿಸುವ ಕೆಲಸ ಮಾಡಬೇಕು. ಸಪತಿಂ ವ್ಯದಾತ್, ಅವರನ್ನು ಒಟ್ಟು ಮಾಡುವ ಕೆಲಸ ರಾಮದೇವರು ಮಾಡಿದರು. ಏನು ಫಲ ಇದಕ್ಕೆ? ರಾಮದೇವರು ಅಹಲ್ಯೆಯನ್ನು ಅವಳ ಗಂಡನಾದ ಗೌತಮರ ಜೊತೆಗೆ ಸೇರಿಸಿದರು, ಗಂಡ ಹೆಂಡತಿಯನ್ನು ಒಟ್ಟು ಮಾಡಿದರು. ಅದಕ್ಕೇನು ಫಲ ಹೇಳಿದರು? ಇಹ ಪರಂಗಳಲ್ಲಿ ಅಂತ ಭೋಗವನ್ನು ಕೊಡ್ತಾನೆ ಅಂತ. ಹಾಗೆಯೇ ರಾಮದೇವರು ಸುಮ್ಮನೆ ಲೌಕಿಕವಾಗಿ ನಾವು ನೋಡಿದರೆ ಇಬ್ಬರು ಬೇರೆ ಬೇರೆ ಯಾವುದರನ್ನು ಒಟ್ಟು ಮಾಡಿದ್ದಕ್ಕೆ ಮುಂದಿನ ಫಲಶ್ರುತಿ ಆವಹತ್ ಜಾನಕಿ, ಸೀತೆಯ ಪರಿಣಯ ಆಯಿತು, ಸೀತಾ ಸ್ವಯಂವರ ನಡೆಯಿತು. ಮದುವೆ ಆಗಬೇಕಾದ್ರೆ ಒಂದು ಮದುವೆಯನ್ನು ನಿಲ್ಲಿಸುವ ಕೆಲಸ ಮಾಡಬೇಡಿ, ಒಂದು ಮದುವೆಯನ್ನು ಮಾಡುವ ಕೆಲಸ ಮಾಡಿ. ಮತ್ತು ಎರಡೆರಡು ಬೇಡ, ಒಂದು ಮದುವೆಯನ್ನು ಮಾಡುವ ಕೆಲಸ ಮಾಡಿ, ನಿಮಗೂ ಮದುವೆ ಆಗುತ್ತೆ. ಮದುವೆ ಅಲ್ಲ, ಕಲ್ಯಾಣ ಆಗುತ್ತೆ, ಚೆನ್ನಾಗಿ ಒಟ್ಟು ಸೇರಿಸ್ತಾನೆ ಅನ್ನುವ ಕಥೆಯನ್ನು ರಾಯರು ಸಂಗ್ರಹಿಸಿದ್ದಾರೆ. ಹರಧನುರು ಬಂಕ್ತ್ವ ಆವಹತ್ ಜಾನಕಿ. ಹರಧನುಹು, ರುದ್ರದೇವರ ಧನುಸ್ಸನ್ನು ತುಂಡು ಮಾಡಿದರು, ಸೀತಾದೇವಿಯನ್ನು ಜೊತೆಗೆ ಸೇರಿಕೊಂಡರು. ಹರಧನುಹು ಬಂಕ್ತ್ವ ಅಂತ ಧನುಸ್ಸನ್ನು ಮುರಿಯುವ ಕೆಲಸ, ಧನುಸ್ಸನ್ನು ಮುರಿಬೇಕು ಅಂತ ಆ ಷರತ್ತಿನಲ್ಲಿ ಸೇರಲಿಲ್ಲ. ಜನಕರಾಜನ ಷರತ್ತಿನಲ್ಲಿ ಸೇರಿದ್ದು ಆ ಶಿವಧನುಸ್ಸನ್ನು ಎತ್ತಬೇಕು ಅಂತ ಅಷ್ಟೇ. ರಾಮದೇವರು ಎತ್ತಿದರೆ ಅದಕ್ಕೆ ಹಗ್ಗ ಜೋಡಿಸಬೇಕು ಅಂತ ಹೊರಟ್ರೆ ಹರಧನುರ್ ಬಂಕ್ತ್ವ, ಆ ಧನುಸ್ಸು ತುಂಡಾಯ್ತಂತೆ. ಎಂತಹ ಶಕ್ತಿ! ರಾವಣ ಇಡೀ ಜಗತ್ತನ್ನು ನಡುಗಿಸಿದವ, ದೇವಲೋಕವನ್ನು ಸ್ವಾಧೀನ ಮಾಡಿಕೊಂಡವ. ದೇವತೆಗಳು ಇಡೀ ಜಗತ್ತಿನ ಮಾಲೀಕರು, ಅವರ ಲೋಕವನ್ನೇ ಸ್ವಾಧೀನ ಮಾಡಿದ ರಾವಣ ಅವ ಜನಕಪುರಿಗೆ ಬಂದಿದ್ದ, ಈ ಧನುಸ್ಸನ್ನು ನೋಡಿದ್ದ, ಅದನ್ನು ಮುಟ್ಟಿದ್ದ, ಎತ್ತಬೇಕು ಅಂತ ಸಂಕಲ್ಪನೂ ಮಾಡಿದ, ಅದನ್ನು ಎತ್ತಿದೆ ಅಂತ ತಿಳ್ಕೊಂಡ, ಅವನೇ ಸೊಟ್ಟ ಬಿರುದು ಬಿದ್ದ ಅಂತ ಹೇಳ್ತಾರೆ. ಅಂದರೆ ಎಷ್ಟು ಶಕ್ತಿ ಇರಬೇಕು. ರುದ್ರದೇವರ ಆ ಲಿಂಗವನ್ನು ಅಲ್ಲಾಡಿಸಬೇಕು ಅಂತ, ಕೈಲಾಸವನ್ನು ಅಲ್ಲಾಡಿಸಬೇಕು ಅಂತ ಪ್ರಯತ್ನ ಪಟ್ಟಂತಹ ಆ ರಾವಣ ಧನುಸ್ಸನ್ನು ಎತ್ತಬೇಕು ಅಂತ ಹೊರಟ, ಸೊಂಟ ಮುರಿದು ಬಿದ್ದ ಅಂತ ರಾಮಾಯಣದಲ್ಲಿ ಹೇಳ್ತಾರೆ. ಮತ್ತೆ ಒನ್ not eight ಬಂದು ಲಿಂಬೆಹಣ್ಣು ಪಾನಕ ಕುಡಿಸಿ ಲಂಕೆಗೆ ಬಿಟ್ಟು ಬಂದರು. ಶಿವದನುಹು ಹರದನುಹು ಬಂಕ್ತ್ವ, ಅಂತಹ ರಾವಣನನ್ನು ಪುಡಿ ಪುಡಿ ಮಾಡಿದ ಧನುಸ್ಸನ್ನು ಎತ್ತಿದವ ನಮ್ಮ ದೇವರು ರಾಮಚಂದ್ರ. ಅದನ್ನು ಆಚಾರ್ಯರಂತೂ ಹೇಳ್ತಾರೆ, ಲೀಲಾಜಾಲವಾಗಿ ಎತ್ತಿದ ಅಂತ. ಯಥೇಕ್ಷುದಂಡಂ ಶತಮನ್ಯು ಕುಂಜರಃ. ಶತಮನ್ಯು ಅಂತಂದರೆ ಇಂದ್ರ, ಅವನ ಕುಂಜರ ಅಂತಂದರೆ ಆಕಾಶದಲ್ಲಿ ಹಾರುವ ಐರಾವತ. ಸಿರಾಡಿಘಾಟಲ್ಲಿ ಬರುವ ಐರಾವತ ಅಲ್ಲ, ಆಕಾಶದಲ್ಲಿ ಹಾರುವ ಐರಾವತ. ಆ ಐರಾವತದ ಸೊಂಡಿಲಿಗೆ ನಮ್ಮ ಊರಲ್ಲಿ ಬೆಳೆದ ಒಂದು ಕಬ್ಬಿನ ಜಲ್ಲೆ ಸಿಕ್ಕಿದರೆ ಹೇಗಾಗಬೇಕು? ಅನಾಯಾಸವಾಗಿ ಪುಡಿ ಪುಡಿಯಾಗುತ್ತೆ. ಆಚಾರ್ಯರು ಕೊಟ್ಟ ದೃಷ್ಟಾಂತ ಎಷ್ಟು ಚೆನ್ನಾಗಿದೆ ಅಂತಂದರೆ, ಯಥೇಕ್ಷುದಂಡಂ ಶತಮನ್ಯು ಕುಂಜರಹ ಅಂತ. ಒಂದು ಕಬ್ಬಿನ ಜಲ್ಲೆಯನ್ನು ಆನೆ ತುಂಡು ಮಾಡಿದರೆ ಹೇಗೆ, ಹಾಗೆ ರಾಮದೇವರು ಆ ಶಿವಧನುಸ್ಸನ್ನು ಮುಟ್ಟಿದರೆ ಅದು ತುಂಡಾಯಿತಂತೆ. ಧನು ಹರಧನುಹು ಬಂಕ್ತ್ವಾ. ಆ ದೃಷ್ಟಾಂತ ತುಂಬ ಚೆನ್ನಾಗಿದೆ. ಕಬ್ಬಿನ ಜಲ್ಲೆಯನ್ನು ತುಂಡು ಮಾಡಿತ್ತು, ಅದು ವೇಸ್ಟ್ ಕಾರ್ಯಕ್ರಮ ಅಲ್ಲ, ಅದರ ಬಾಯಿ ಸಿಹಿ ಆಯಿತು, ಆನೆ ತೃಪ್ತಿ ಆಯಿತು. ರಾಮದೇವರು ಕೂಡ ಶಿವಧನುಸ್ಸನ್ನು ಮುರಿದರು, ವ್ಯರ್ಥ ಆಯಿತಾ? ಧನುಸ್ಸು ವ್ಯರ್ಥ ಆಯಿತು, ಆದರೆ ರಾಮದೇವರು ಮುರಿದದ್ದು ವ್ಯರ್ಥ ಆಗಲಿಲ್ಲ. ಹೇಗೆ ಆನೆಯ ಬಾಯಿಗೆ ಸಿಹಿಯೋ ಹಾಗೆ ರಾಮದೇವರಿಗೂ ಕೂಡ ಜಾನಕಿಯ ಪರಿಣಯ ಆಯಿತು, ಸಿಹಿ ಸುದ್ದಿ ಬಂತು, ಬಂದವರಿಗೆಲ್ಲ ಊಟ, ನಮಗೆಲ್ಲ ಅಷ್ಟೇ ಸಂಭ್ರಮನೆ. ಹಾಗಾಗಿ ಶಿವಧನುಸ್ಸನ್ನು ಮುರಿದ, ಅದರ ಫಲಶ್ರುತಿ ಎರಡು. ಶಿವಭಕ್ತರಿಗೆ ಮುಖ ಕೆಂಪಾಯಿತು, ಮುಖ ತಗ್ಗಿಸಿದರು. ವಿಷ್ಣು ಭಕ್ತರಿಗೆ ಭಾರೀ ಆನಂದ ಆಯಿತು, ರಾಮಭಕ್ತರಿಗೆ ಆನಂದನೇ ಆನಂದ ಆಯಿತು. ಅದಕ್ಕೆ ರಾಯರು ಬಳಸಿದ ಶಬ್ದ ಹರಧನುಹು ಬಂಕ್ತ್ವಾ ಅಂತ. ಹರ ಎಂಬಲ್ಲಿ ಎರಡು ಅಕ್ಷರ ಇದೆ, ಒಂದು ಹ, ಒಂದು ರ. ಹ ಹ ಅಂತ ಯಾವಾಗ ಹೇಳ್ತೇವೆ? ನಮ್ಮದು ವಸ್ತು ಕಳವಾಯಿತು ಅಂದರೆ ಹಾ ಅಂತ ನಮ್ಮದು ಹಾರಟೇ ಹೊರಗೆ ಬಂದುಬಿಡ್ತದೆ. ಹಾ ಅಂತಂದರೆ ಅದು ಜಹಾತಿ, ಸುಖಂ ಜಹಾತಿ, ಅದು ನಮಗೆ ಸುಖವನ್ನೇ ದೂರ ಮಾಡಿ ಬಿಡ್ತದೆ. ಅಂದರೆ ಹಾ ರುದ್ರದೇವರು ಅಂತಂದರೆ ಹಾಗೆ ಅಂತೆ. ನಮ್ಮ ಯಾರು ಕೆಟ್ಟವರಿರ್ತಾರೆ ಅವರಿಗೆ ದುಃಖವನ್ನು ಕೊಡ್ತಾರೆ ಅಂತ, ಯಾರು ಒಳ್ಳೆಯವರಿರ್ತಾರೆ ರಮಯತಿ ರ ಆನಂದವನ್ನು ಕೊಡ್ತಾರೆ ಅಂತೆ. ಈ ಶಿವಧನುಸ್ಸು ಮುರಿದಾಗಲೂ ಹಾಗೆ ಅಂತೆ. ಯಾರಿಗೆ ಮುರಿಲಿಕ್ಕಾಗಲಿಲ್ಲ ಅವರು ಮೂಗು ಮುರಿದ್ರಂತೆ, ಅಯ್ಯೋ ನಮಗೆ ಸಿಗಲಿಲ್ಲಲ್ವಾ ಅಂತ. ರಾಮನ ಭಕ್ತರು ನೋಡಿ ತುಂಬ ಸಂತೋಷಪಟ್ಟರಂತೆ. ಅದಕ್ಕೆ ಹರ ಅನ್ನುವ ಶಬ್ದವನ್ನು ರಾಯರು ಅಲ್ಲೇ ಪ್ರಯೋಗ ಮಾಡಿ ಹರಧನುಹು ಬಂಕ್ತ್ವಾ ಅದನ್ನು ತುಂಡು ಮಾಡಿ ಆವಹತ್ ಜಾನಕಿ, ಜಾನಕಿಯನ್ನು ರಾಮದೇವರು ಸ್ವೀಕಾರ ಮಾಡಿದರು, ಪರಿಣಯ ಪರಿಣಿತ ವಿವಾಹ ಮಾಡಿಕೊಂಡರು, ಆವಹತ್ ಮದುವೆಯಾದರು ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಮದುವೆ ಆಯಿತು. ಮದುವೆಯಾಗಿ ಮುಂದೆ ಅಯೋಧ್ಯ ನಗರಿ ಗತಃ, ಅಯೋಧ್ಯ ನಗರಿಗೆ ಹೋಗಬೇಕು. ಹೋಗುವಾಗ ಆ ವರ್ಣನೆಯನ್ನು ರಾಯರು ಮಾಡ್ತಾರೆ. ಜೇತ ವರ್ತಮನಿ ಭಾರ್ಗವಸ್ಯ, ಪರಶುರಾಮ ದೇವರನ್ನು ಗೆದ್ದರು ಅಂತ ರಾಯರು ತುಂಬ ಚೆನ್ನಾಗಿ ಹೇಳ್ತಾರೆ. ಭಾರ್ಗವಸ್ಯ ವರ್ತಮನಿ ಜೇತ, ಮೇಲ್ನೋಟಕ್ಕೆ ಅದೇ ಅರ್ಥ. ವರ್ತಮನಿ ದಾರಿಯಲ್ಲಿ ಅಂದರೆ ಅಯೋಧ್ಯೆಗೆ ಹೋಗುವ ದಾರಿ, ನೇಪಾಳದಿಂದ ಅಯೋಧ್ಯೆಗೆ ಉತ್ತರ ಪ್ರದೇಶಕ್ಕೆ ಬರುವಾಗ ದಾರಿಯಲ್ಲಿ ಪರಶುರಾಮ ದೇವರು ಬಂದರು. ವರ್ತಮನಿ ಆ ದಾರಿಯಲ್ಲಿ ಪರಶುರಾಮ ದೇವರನ್ನು ಗೆದ್ದರು ಅಂತ, ವರ್ತಮನಿ ಜೇತ ಅಂತ. ನಮಗೆ ಸ್ವಲ್ಪ ಥರ ಅನ್ನಿಸ್ತದೆ, ಪರಶುರಾಮ ದೇವರನ್ನು ರಾಮದೇವರು ಗೆದ್ದರು ಅಂತಂದರೆ, ಹಾಗಾದರೆ ರಾಮದೇವರು ಪರಶುರಾಮ ದೇವರಿಗಿಂತ ದೊಡ್ಡವರು, ಅಲ್ಲಿ ತುಲಾಭಾರ ಮಾಡಲಿಕ್ಕಾಗತ್ತಾ? ರಾಮದೇವರು ದೊಡ್ಡವರು, ಪರಶುರಾಮ ದೇವರು ದೊಡ್ಡವರೇ. ಒಬ್ಬರು ಚಿಕ್ಕವರು ಒಬ್ಬರು ದೊಡ್ಡವರು ಅಂತಲ್ಲ. ನೇಹ ನಾನಾಸ್ತಿ ಕಿಂಚನ, ದೇವರಲ್ಲಿ ಒಬ್ಬರು ದೊಡ್ಡವರು ಒಬ್ಬರು ಚಿಕ್ಕವರು ಅಂತಿಲ್ಲ. ಮತ್ತೇನು ಹಾಗಾದರೆ ಭಾರ್ಗವಸ್ಯ ಜೇತ ಅಲ್ಲ, ರಾಯರು ಹೇಳಿದ ಹಾಗೆ ಹೇಳಲ್ಲ, ಹೇಳಿಲ್ಲ. ಪರಶುರಾಮ ದೇವರನ್ನು ಗೆದ್ದರು ಅಂತ ಹೇಳಿಲ್ಲ, ಭಾರ್ಗವಸ್ಯ ವರ್ತಮನಿ ಜೇತ ಅಂತ. ಇಲ್ಲಿ ಒಂದು ಅಂಶ ನಾವು ಹೇಳಬೇಕಾದ್ದು, ರಾಯರು ಒಂದು ಹೇಳಲೇಬೇಕಾದ ಒಂದು ಅಂಶವನ್ನು ಹೇಳಲಿಲ್ಲ ಅಂತ. ಏನು ಹೇಳಬೇಕಾಗಿತ್ತು ಅಂತಂದರೆ, ಪರಶುರಾಮ ದೇವರ ಒಳಗೆ ಒಬ್ಬ ಅತುಲ ಅನ್ನುವ ಒಬ್ಬ ದೈತ್ಯ ಇದ್ದ ಅಂತ. ನಿಮಗೆ ತಲೆಬಿಸಿ ಆಗುತ್ತೆ, ದೇವರ ಒಳಗೂ ಒಬ್ಬ ದೈತ್ಯ ಇರ್ತಾನೆ ಅಂತ. ಅಲ್ಲ, ಅಯೋಗ್ಯರ ಒಳಗೆ ದೈತ್ಯ ಇರ್ತಾನೆ, ದೇವರ ಒಳಗೂ ಒಬ್ಬ ದೈತ್ಯ ಇರ್ತಾನ. ದೇವರು ಸರ್ವಾಂತರ್ಯಾಮಿ, ಅವರ ಒಳಗೂ ಒಬ್ಬ ಅಂತರ್ಯಾಮಿ ಇದ್ದಾನ. ಅದರ ಅರ್ಥ ಏನು ಅಂತಂದರೆ, ಅತುಲ ಅಂತ ಒಬ್ಬ ದೈತ್ಯ, ಅವನಿಗೆ ಹೆಸರು ಅತುಲ ಅಂತ. ಅವನು ಸಂಪಾದನೆ ಮಾಡಿದ್ದನ್ನು ತಕ್ಕಡಿಯಲ್ಲಿಟ್ಟು ತೂಗಲಿಕ್ಕಾಗ್ತಿರ್ಲಿಲ್ಲಂತೆ. ಅತುಲ ಅಷ್ಟು ತಪಸ್ಸು ಮಾಡಿದ್ದಂತೆ. ಈ ದೈತ್ಯರ ಕಥೆಯಲ್ಲೆಲ್ಲ ಬರುವಂತಹದ್ದು ಇದು, ನಾವು ನೆನಪಿಟ್ಟುಕೊಳ್ಬೇಕಾದ್ದು. ಈ ದೈತ್ಯರು ಅವರು ಗೆಲ್ಲುವುದು ಹೇಗೆ ಅಂತಂದರೆ, ತಮ್ಮ ಶಕ್ತಿಯಿಂದ ಅಲ್ಲ, ತಪಸ್ಸು ಮಾಡಿ ದೇವತೆ ಬ್ರಹ್ಮದೇವರನ್ನೋ ರುದ್ರದೇವರನ್ನೋ ಗಣಪತಿಯನ್ನೋ ಒಲಿಸಿಕೊಂಡು ಶಕ್ತಿಯನ್ನು ಪಡೆಯಿತು. ನಾವು ನೆನಪಿಟ್ಟುಕೊಳ್ಬೇಕಾದ್ದು. ನಾವು ಕ್ಷೀಣ ಆಗ್ತೇವೆ, ನಮ್ಮ ಬಲ ಕುಂಠಿತ ಆಗ್ತಾ ಇದೆ, ನಾವೇನು ಮಾಡಬೇಕು? ಇನ್ನೊಬ್ಬರ ಹತ್ರ ಕೇಳುವ ಸ್ಥಿತಿ ನಮ್ಮ ಹತ್ರ ಇಲ್ಲ. ನಮಗೆ ರಕ್ಷಣೆ ಮಾಡಲಿಕ್ಕೆ ನಮಗೆ ಹಿರಿಯರು ಕೊಟ್ಟದ್ದು ತಪಸ್ಸು, ಜಪ ಮಾಡಬೇಕು. ಜಪ ಮಾಡಿದರೆ ನಮಗೆ ಬೇಕಾದಷ್ಟು ಸಿಗ್ತದೆ. ಜಪ ಮಾಡಿದರೆ ಸಿಗ್ತದೆ ಅಂತಂದರೆ ನೂರು ಜಪಕ್ಕೆ ಅದು ಲೆಕ್ಕ ಅಲ್ಲ. ಜಪ ಮಾಡಿದರೆ ದೇವತೆಗಳು ಕೊಡ್ತಾರೆ ನಮಗೆ. ಹಾಗೆ ನಾವು ತಪಸ್ಸನ್ನು ಮಾಡಬೇಕು. ಅದಕ್ಕೆ ಅತುಲ ಆ ದೃಷ್ಟಿಯಲ್ಲಿ ನಮಗೆ ಒಬ್ಬ ಆದರ್ಶ. ಅತುಲ ತಪಸ್ಸು ಮಾಡಿದ, ರುದ್ರದೇವರದ್ದು ತಪಸ್ಸು ಮಾಡಿ ಅವನಿಗೆ ಅನುಗ್ರಹ ಮಾಡಿದರು. ಅದಕ್ಕೆ ಮಾಡಿದ ಪುಣ್ಯ ಅಪಾರವಾದ್ದು. ಅವನಿಗೆ ಮೋಕ್ಷ ಬೇಕು ಅಂತಾಯಿತು. ಯಾರೋ ಹೇಳಿದರು, ನೀವು ವಿಷ್ಣು ತನು ವಿಷ್ಣು ತನು ಪ್ರವೇಶನಂ, ಮೋಕ್ಷ ಅಂದರೆ ಏನು ಅಂತ ಕೇಳಿದ್ದ. ಅದಕ್ಕೆ ಅವರು ಹೇಳಿದ್ರಂತೆ, ದೇವರ ಒಳಗೆ ನಾವು ಹೋಗುವುದಕ್ಕೆ ಮೋಕ್ಷ ಅಂತ ಹೆಸರು ಅಂತ. ಅವನು ದೇವರು ಯಾರು ಅಂತ ವಿಚಾರ ಮಾಡಿದ. ಅವನಿಗೆ ಆಗುವ ದೇವರು ಅಂದರೆ ಪರಶುರಾಮ ದೇವರು ಅಂತ ಗೊತ್ತಾಯಿತು. ಹೋದ ಪರಶುರಾಮ ದೇವರ ಹತ್ರ, ನಾನು ನಿಮ್ಮ ಒಳಗೆ ಪ್ರವೇಶ ಮಾಡ್ತೇನೆ ಅಂತ. ಮಾಡು ಅಂತ ಹೇಳಿದರು. ಹೇಳುವಾಗ ಹೇಳಿದರು, ಅದು ಏನು ಹೇಳಿದರು ಅಂತಂದರೆ, ನೀನು ಬೇಕಾದಾಗ ಹೊರಗೆ ಬರಬೇಕು ಅಂತ. ಆಯಿತು ಅಂತ ಹೇಳಿದ. ಅದು ಏನು ಅಂತಂದರೆ, ಅವನಿಗೆ ಏನು ವರ ಇತ್ತು ಅಂತಂದರೆ, ನಿನ್ನನ್ನು ಗೆಲ್ಲುವವರು ಯಾರೂ ಇಲ್ಲ, ನಿನಗೆ ಯಾವಾಗ ಸೋಲು ಯಾವಾಗ ಸಾವು ಅಂತಂದರೆ, ದೇವರು ಯಾವಾಗ ಸೋಲ್ತಾನೆ ಆಗ ನಿನಗೆ ಸಾವು ಅಂತ. ಅವನಿಗೆ ಗ್ಯಾರಂಟಿ, ನಮಗಿಲ್ಲದಿದ್ದ ಗ್ಯಾರಂಟಿ ಅವನಿಗಿತ್ತು. ದೇವರು ಸೋಲುವುದಿಲ್ಲ, ಆ ಗ್ಯಾರಂಟಿ ಗೊತ್ತಿತ್ತು ಅವನಿಗೆ. ಹಾಗಾಗಿ ಪರಶುರಾಮ ದೇವರ ಹತ್ರ ಬಂದ. ಪರಶುರಾಮ ಪರಶುರಾಮ ದೇವರಂತೂ ಎಂಥ ರಾಜಕೀಯ ಅಂತಂದರೆ, ಇಪ್ಪತ್ತೊಂದು ಬಾರಿ ಭೂಪ್ರದಕ್ಷಿಣೆ ಮಾಡಿ ಎಲ್ಲ ರಾಜಕೀಯವನ್ನು ಮುಗಿಸಿಕೊಂಡು ಬಂದವರು. ಹಾಗಾಗಿ ಅವರಿಗಂತೂ ಸೋಲಿಲ್ಲ ಗೊತ್ತಿತ್ತು ಅವನಿಗೆ. ಹಾಗಾಗಿ ಅವರ ಹತ್ರ ಬಂದ. ಅವರ ಒಳಗೆ ಪ್ರವೇಶ ಮಾಡಿದರೆ ನನಗೆ ಸೋಲಾಗುವುದಿಲ್ಲ ಅಂತ. ರಾಮದೇವರು ಬಂದರು, ಪರಶುರಾಮ ದೇವರು ಸಿಕ್ಕಿದರು. ಪರಶುರಾಮ ದೇವರು ಸಿಕ್ಕಿದಾಗ ಅವರು ಬರುವ ಕೈಯಲ್ಲೊಂದು ಬಿಲ್ಲು ಹಿಡ್ಕೊಂಡು ಬಂದಿದ್ದರು. ಆ ಬಿಲ್ಲನ್ನು ರಾಮದೇವರ ಹತ್ರ ಕೊಟ್ಟರು. ರಾಮದೇವರು ಆ ಬಿಲ್ಲು ಹಿಡ್ಕೊಂಡ್ರು. ಏನು ಮಾಡಬೇಕು ಕೇಳಿದರು. ಹಗ್ಗ ಕಟ್ಟು ಅಂತ ಹೇಳಿದರು. ಹಗ್ಗ ಕಟ್ಟಿದರು. ಏನು ಮಾಡಬೇಕು ಕೇಳಿದರು. ಬಾಣ ಹೂಡ್ಲಾ ಅಂತ ಕೇಳಿದರು. ಆಯಿತು ಅಂತ ಹೇಳಿದರು. ರಾಮದೇವರು ಬಾಣ ಹೂಡಿದರು. ರಾಮದೇವರು ಹೇಳಿದರು, ಬಾಣ ಯಾರಿಗೆ ಪ್ರವೇಶ ಮಾಡೋದು ಅಂತ. ಪರಶುರಾಮ ದೇವರು ಹೇಳಿದರು, ನನ್ನೊಳಗೇ ಪ್ರವೇಶ ಬಾಣ ಪ್ರಯೋಗ ಮಾಡು ಅಂತ. ಬಾಣ ಪ್ರಯೋಗ ಮಾಡಿದ. ಅತುಲನಿಗೆ ಹೇಳಿದರು ಪರಶುರಾಮ ದೇವರು, ನೋಡು ರಾಮನ ಬಾಣ ಬರುತ್ತೆ, ನೀನು ಸತ್ತು ಹೋಗ್ತಿ, ಹೊರಗೆ ಬಂದು ತಪ್ಪಿಸಿಕೋ ಅಂತ. ಹೊರಗೆ ಬಂದ. ಹೊರಗೆ ಬಂದರೆ ಪರಶುರಾಮ ದೇವರ ಉದರದಿಂದ ಹೊರಗೆ ಬಂದ ಅತುಲ, ಪರಶು ರಾಮದೇವರು ಬಾಣ ಪ್ರಯೋಗ ಮಾಡಿದರು, ಅತುಲನನ್ನು ಕೊಂದರು. ಈ ಕಥೆಯನ್ನು ರಾಯರು ಯಾಕೆ ಹೇಳಲಿಲ್ಲ ಅಂತ ಒಂದು ಪ್ರಶ್ನೆ.
ಅದಕ್ಕೆ ಒಟ್ಟಿಗೆ ಎಲ್ಲ ಪ್ರಶ್ನೆಗಳಿಗೆ ಒಂದೇ ಉತ್ತರ, ಪರಶುರಾಮ ದೇವರನ್ನು ರಾಮದೇವರು ಗೆದ್ದರ ಅನ್ನುವ ಪ್ರಶ್ನೆ. ಈ ಅತುಲನನ್ನು ಗೆದ್ದದ್ದು ಕತೆ ಹೇಳಲಿಲ್ಲ, ಯಾಕೆ ಹೇಳಲಿಲ್ಲ ಅನ್ನುವ ಪ್ರಶ್ನೆಗೂ ಇದೇ ಉತ್ತರ. ಅದೇನು? ಜೇತ ವರ್ತಮನಿ ಭಾರ್ಗವಸ್ಯ, ಈ ವಾಕ್ಯದಿಂದ ರಾಯರು ಉತ್ತರ ಕೊಟ್ಟಿದ್ದಾರೆ. ಏನು ಉತ್ತರ ಕೊಟ್ಟರು? ಒಂದು ಇನ್ನೊಂದು ಅಂಶ ಹೇಳಬೇಕಾದಿದೆ. ಆ ರುದ್ರದೇವ ಪರಶುರಾಮ ದೇವರು ಬಿಲ್ಲನ್ನು ಕೊಟ್ಟಿದ್ದಾರೆ, ಅದನ್ನು ರಾಮದೇವರು ಹಿಡ್ಕೊಂಡ್ರು, ಅದನ್ನು ಯಾಕೆ ಹೇಳಲಿಲ್ಲ? ಅದೊಂದು ಪ್ರಶ್ನೆ ಆಚಾರ್ಯರು ಹೇಳಿದ್ದಾರೆ. ಅದು ದೇವಲೋಕದಲ್ಲಿ ಆದ ಚರ್ಚೆ, ಯಾರು ದೊಡ್ಡವರು ಅಂತಾದಾಗ ಅಲ್ಲಿ ರುದ್ರದೇವರು ನಾರಾಯಣ ದೇವರು ಯುದ್ಧ ಮಾಡಿದರು, ರುದ್ರದೇವರು ಸೋತರು, ನಾರಾಯಣ ದೇವರ ಬಿಲ್ಲು ಕೈಯಲ್ಲಿತ್ತು, ಅದನ್ನು ಪರಶುರಾಮ ದೇವರು ಹಿಡ್ಕೊಂಡು ಬಂದರು. ಇದು ರಾಮಾಯಣದಲ್ಲಿಯೇ ಬಾಲಕಾಂಡದಲ್ಲಿ ಇದೆ. ಈ ಕಥೆಯನ್ನು ಆಚಾರ್ಯರು ಹೇಳಿದ್ದಾರೆ. ಇದನ್ನೂ ಸಂಗ್ರಹ ಮಾಡಬೇಕಾಗಿತ್ತು. ಎಲ್ಲ ಒಟ್ಟಿಗೆ ಸಂಗ್ರಹ ಮಾಡಿದ್ದಾರೆ ರಾಯರು, ಯಾವುದನ್ನೂ ಬಿಡಲಿಲ್ಲ. ಮೊದಲು ಪರಶುರಾಮ ದೇವರು ಬಿಲ್ಲನ್ನು ಕೊಟ್ಟರು, ಭಗವಂತನ ಕೈಯಲ್ಲಿರ್ತಕ್ಕಂತಹ ಬಿಲ್ಲನ್ನು ಕೊಟ್ಟರು, ರಾಮದೇವರು ಅದನ್ನು ಧಾರಣೆ ಮಾಡಿದರು, ಹಗ್ಗ ಜೋಡಿಸಿದರು ಅಂತ ಇಷ್ಟು ಕತೆ. ಇಲ್ಲೆಲ್ಲಿದೆ ನೋಡಿ, ಇದೆ ಇಲ್ಲಿ ಧನುಹು ಅಂತ ಇದೆ. ಅದು ಹರಧನು ಅಂತ ನೀವು ಹೇಳ್ತೀರಿ. ಅದು ಕೈ ನಾರಾಯಣ ದೇವರ ಕೈಯಲ್ಲಿದ್ದ ಧನುಸ್ಸದು. ಮತ್ತು ಹರಿಯ ಧನು ಆಗಲಿಲ್ಲಲ್ವಾ, ಹರನ ಧನು ಆಯ್ತಲ್ವಾ? ಆಗಿದೆ ನೋಡಿ. ಆ ಶಬ್ದ ನಿಧಾನ ಓದಿ ಅದನ್ನು. ಯೋಹಲ್ಯಾಂ ಸಪತಿಂ ವ್ಯದಾಧರಹ ಅಂತಿದೆ ಅಲ್ಲಿ. ನಾನು ನಿನ್ನೆ ವಿಭಾಗ ಮಾಡಿದ್ದು ವ್ಯದಾತ್ ಹರಹ ಅಂತ ನಿನ್ನೆ ವಿಭಾಗ ಮಾಡಿದ್ದು. ಇವತ್ತು ಏನು ವಿಭಾಗ ಮಾಡ್ತೇನೆ ಅಂತಂದರೆ ಯೋಹಲ್ಯಾಂ ಸಪತಿಂ ವ್ಯದಾತ್ ದರ ಧನುಹು ಅಂತ, ಹರಧನು ಅಂತ ಮಾಡಬೇಡಿ, ಧರಧನುಹು ಅಂತ ಮಾಡಿ. ಧರ ಅಂತಂದರೆ ಅದು ಎರಡು ಒಂದೇ ರೂಪ ಆಗೋದು. ವ್ಯದಾತ್ ಹರಹ, ವ್ಯದಾತ್ ದರಹ, ವ್ಯದಾತ್ ದರಹ ಒಂದೇ ರೀತಿ ಆಗೋದು. ದರಹ ಅಂತಂದರೆ ಧರಾಧರ ಅಂತ ಇಟ್ಟುಕೊಳ್ಳಿ. ಯಾರಾಗ್ತಾರೆ? ಭಗವಂತನೇ ಆಗ್ತಾನೆ. ಇಡೀ ಭೂಮಿಯನ್ನು ಎತ್ತಿದ ದೇವರು ಅಂದರೆ ರಾಮ, ಎಲ್ಲರನ್ನೂ ಎತ್ತಿ ಹಿಡಿದವ. ಧರಹ ಅಂತಂದರೆ ಯಾರು ಬಿದ್ದಿರ್ತಾರೆ ಅವರನ್ನು ಧರಹ ಎತ್ತುವ ದೇವರು ಅಂದರೆ ರಾಮದೇವರು. ಧರಧನುಹು ಅಂತಂದರೆ ಇಡೀ ಭೂಮಿಯನ್ನು ಆಳುವ ರಾಮದೇವರ ಅಂದರೆ ನಾರಾಯಣ, ಅವನ ಧನುಸ್ಸನ್ನು, ನಾರಾಯಣ ದೇವರ ಕೈಯಲ್ಲಿ ಹಿಡ್ಕೊಂಡ ಧನುಸ್ಸನ್ನು ಧರಧನುಹು ಭಕ್ತು ಬಂಕ್ತ್ವ ಅಂತ ಅಲ್ಲಿ ಅನ್ವಯ ಮಾಡಬೇಡಿ, ಆವಹತು ಎಂಬಲ್ಲಿ ಅನ್ವಯ ಮಾಡಿ. ಆವಹತು ವಹತಿ, ಅವಹತ್ ಎತ್ತಿ ಹಿಡಿದ ಅಲ್ಲ, ಚೆನ್ನಾಗಿ ಎತ್ತಿ ಹಿಡಿದ. ರುದ್ರದೇವರ ಧನುಸ್ಸನ್ನು ಚೆನ್ನಾಗಿ ಎತ್ತಿ ಹಿಡಿಯಲಿಲ್ಲ, ಅನಾಯಾಸವಾಗಿ ಎತ್ತಿ ಹಿಡಿದ, ತುಂಡು ಮಾಡಿದ, ತೆಗೆದು ಬಿಸಾಡಿದ. ಇದು ಹಾಗಲ್ಲ, ಆ ಧನುಸ್ಸನ್ನು ಆವಹತ್ ಚೆನ್ನಾಗಿ ಹಿಡಿದ. ಅಂದರೆ ಮೊದಲೊಂದು ಧನುಸ್ಸು ಇತ್ತು, ಆ ಧನುಸ್ಸನ್ನು ಹಿಡ್ಕೊಂಡ, ಒಟ್ಟು ಸೇರಿಸಿದ, ಚೆನ್ನಾಗಿ ಹಿಡಿದ. ಈ ಧನುಸ್ಸು ಕೊನೇ ತನಕನೂ ರಾಮದೇವರ ಕೈಯಲ್ಲಿತ್ತು. ದರಧನುಹು ಆವಹತ್ ಅಂತ ಈ ಕಥೆಯನ್ನು ಜೋಡಿಸಿಕೊಂಡರೆ ಆಚಾರ್ಯರು ಹೇಳಿದ ನಾರಾಯಣ ದೇವರ ಧನುಸ್ಸನ್ನು ಎತ್ತಿ ಹಿಡಿದ ಈ ಕಥೆಯನ್ನು ರಾಯರು ಹೇಳಲಿಲ್ಲ ಅಂತ ಹೇಳಲಿಕ್ಕೆ ಅವಕಾಶ ಇಲ್ಲ. ಅದರ ಮೇಲೆ ಅತುಲನನ್ನು ಕೊಂದ. ರಾಯರು ಹೇಳಿದ್ದು ಅದನ್ನೇ, ಜೇತ ವರ್ತಮನಿ ಭಾರ್ಗವಸ್ಯ. ಭಾರ್ಗವಸ್ಯ ಜೇತ ಅಂತ ಅನ್ವಯ ಮಾಡಬೇಡಿ, ಭಾರ್ಗವಸ್ಯ ವರ್ತಮನಿ, ರಾಮಸ್ಯ ಭಾರ್ಗವಸ್ಯ ಚ ವರ್ತಮನಿ. ಆ ಪರ ರಾಮ ಪರಶುರಾಮ ದೇವರಿಂದ ಹೊಟ್ಟೆಯಿಂದ ಹೊರಗೆ ಬಂದು ಅತುಲ ತಪ್ಪಿಸ್ಕೊಂಡು ಹೋಗಬೇಕಾಗಿತ್ತು. ವರ್ತಮನಿ ಆ ಮಧ್ಯದಲ್ಲಿ ಆ ದಾರಿಯಲ್ಲಿ ಜೇತ, ಯಾರನ್ನು ಗೆದ್ದ? ಆ ದಾರಿಯಲ್ಲಿದ್ದವ ಯಾರು? ಪರಶುರಾಮ ದೇವರಲ್ಲ, ಯಾರಿದ್ದದ್ದು? ಅತುಲ. ಅತುಲಸ್ಯ ಜೇತ ಅಂತ ಇದಕ್ಕೆ ಅನ್ವಯ ಮಾಡಿಬಿಟ್ರೆ ಅತುಲನನ್ನು ಗೆದ್ದರು. ಅಂದರೆ ಪರಶುರಾಮ ದೇವರನ್ನು ಗೆದ್ದರು ಅಂತ ಪರಶುರಾಮ ದೇವರನ್ನು ಕೆಳಗೆ ಮಾಡಿದ್ದು ಅಂತ ಚಿಂತೆ ಮಾಡೋದು ಬೇಡ. ಪರಶುರಾಮ ದೇವರನ್ನು ಗೆದ್ದದ್ದಲ್ಲ, ಭಾರ್ಗವಸ್ಯ ವರ್ತಮನಿ, ಅವರ ಹೊಟ್ಟೆಯಿಂದ ಹೊರಗೆ ಬಂದು ದಾರಿಯಲ್ಲಿ ವರ್ತಮನಿ ವರ್ತಮಾನಸ್ಯ. ಅದು ಹೇಳಬೇಕಿತ್ತಲ್ಲ ಅತುಲ ಅಂತ, ಯಾಕೆ ಹೇಳಲಿಲ್ಲ? ಈ ಕೆಟ್ಟವರಿದ್ದಾರಲ್ಲ ಅವರ ಹೆಸರೇ ಹೇಳಬಾರ್ದಂತೆ, ಅವ ಇವ ಅವ ಇವ ಅಂತಲೇ ಮಾಡಬೇಕಂತೆ. ಒಳ್ಳೆಯ ಹೆಸರು ಬಾಯಿ ತುಂಬ ಹೇಳಬೇಕು, ಈ ಅಯೋಗ್ಯರ ಹೆಸರೇ ನಾವು ಹೇಳಬಾರ್ದು. ಹೇಳೋದಾದರೆ ಒಳ್ಳೆಯವರ ಹೆಸರನ್ನೇ ಹೇಳಬೇಕು, ಒಳ್ಳೆಯ ಹೆಸರನ್ನೇ ಹೇಳಬೇಕು, ಕೆಟ್ಟ ಹೆಸರನ್ನು ಹೇಳಬಾರ್ದು. ಹಾಗಾಗಿ ಅದ್ರ ಹೇಳಲೇ ಇಲ್ಲ. ಭಾರ್ಗವಸ್ಯ ವರ್ತಮನಿ ಯಹ ವರ್ತತೆ ತಸ್ಯ ಜೇತ ಅಂತ ಸೈಲೆಂಟ್ ಮೂಡಲ್ಲಿ ಇಟ್ಟರಲ್ಲಿ ಅದನ್ನು ನಾವು ಊಹೆ ಮಾಡಿಕೊಳ್ಬೇಕು, ಅತುಲನನ್ನು ಗೆದ್ದ ಅಂತ. ಅಂತಹ ರಾಮದೇವರು ನಗರೀಂಗತಃ ಮಾ ಅವ್ಯಾತ್, ನನ್ನನ್ನು ರಕ್ಷಣೆ ಮಾಡಲಿ ಅಂತ ರಾಯರು ಹೇಳಿದರು. ಮಾ ರಾಯರು ಹೇಳಿದ್ದು ನನ್ನನ್ನು ರಕ್ಷಣೆ ಮಾಡಲಿ ಅಂತ. ನಾವೆಲ್ಲ ಹೇಳಿದರೆ ಯಾರ್ಯಾರು ಹೇಳ್ತಾರೆ ಅವರನ್ನೆಲ್ಲ ರಾಮದೇವರು ರಕ್ಷಣೆ ಮಾಡ್ತಾರೆ ಅಂತ ಹೇಳ್ತಾ ಕೃಷ್ಣಾರ್ಪಣ ಮಸ್ತು.